ನನ್ನ ಹೆಸರು ರವಿ ಕಾರ್ವಿ ಅಂತೇಳಿ. ಕಳೆದ ಹತ್ತು ವರ್ಷದಿಂದ ಮಾಡ್ತಿದ್ದೆ ನಾನು ಕೆಲಸ ಇದೆ ಮೀನುಗಾರಿಕೆ. ಪಂಜರ ಕೃಷಿ ಎಂಬುದು ನಾವು ಇಲ್ಲಿ ಫಸ್ಟ್ ಕುಂದಾಪುರದಲ್ಲಿ ಮಾಡುವಾಗ ನಾವು ಒಂದು ಕೆ ಜಿ ಮಾಡಿತ್ತು. ಈಗ ತುಂಬ ಕೆ ಜಿ ಆಗಿತ್ತು ಕುಂದಾಪುರದಲ್ಲಿ, ಸಾಧಾರಣ ಒಂದು ನೂರೈವತ್ತು ಕೆ ಜಿಗಳಿಗೆ ಆಗಿತ್ತು ನಮ್ಮನ್ನು ನೋಡ್ಕೊಂಡು. ಈಗ ಸಿ ಎಮ್ ಎಫ್ ಆರ್ ಅವರು ಕಳೆದ ವರ್ಷ ಕಳೆದಿದ್ದ ಐದು ತಿಂಗಳ ಹಿಂದೆ ನಮಗೆ ಸಿಲ್ವರ್ pompano ಅಂತೇಳಿ ಹೇಳ್ತಾರೆ. ನಾವು ಆ ಮೀನು ನೋಡಲಿಲ್ಲ ಇತ್ತು, ನಮ್ಮಲ್ಲಿ ಮುಜುಬ ಅಂತೇಳಿ ಹೇಳ್ತೀವಿ ಅದು. ಅದನ್ನು ಈಗ ನಮ್ಮ ಕನ್ನಡ ಕುಂದಾಪುರ ಕನ್ನಡದಲ್ಲಿ ನಾವು ಹೊಳೆ ಪಾಪ್ಲೆಟ್ ಅಂತೇಳಿ ಹೇಳ್ತೀವಿ ನಾವು. ಅದೀಗ C M F R I ನಮ್ಮ ಅಲ್ಲಿ ತಲ್ಲೂರಲ್ಲಿ ನಾವು ಮಾಡಿತ್ತು, ಒಳ್ಳೆ ಇದು ಬಂದಿತ್ತು. ಮತ್ತು ನಾವು ಈಗ ಮೊದಲಿಂದ ಮೀನಿಗೆ ಮೀನು ಕೊಚ್ಚಿ ಹಾಕ್ತಿತ್ತು ನಾವು, ಇದು ಹಂಗೆ ಮಾಡ್ಕೊಂಡು ಆ ಥರ ಕೊಚ್ಚಿ ಹಾಕ್ಬೇಕು ಅಂತೇಳಿಲ್ಲ, ಇದು ಪೆಲೆಟ್ ಫೀಡ್ ಅಂತೇಳಿ ಹೇಳುತ್ತೆ ನಾವು. ಆ ಪೆಲೆಟ್ ಫೀಡನ್ನು ಇದಕ್ಕೆ ಸೈಜ್ ಬಾಯಿ ಎಷ್ಟು ಅಗಲ ಇರುತ್ತೋ ಅಷ್ಟೇ ಅಗಲ ತಕ್ಕಂತೆ ನಮ್ಮ ಫೀಡ್ ಅವರು ನಮಗೆ ಈ ಥರನೇ ಟ್ರೈನಿಂಗಲ್ಲಿ ನಮ್ಗೆ ಹೇಳಿಕೊಟ್ಟಿದ್ದು, ಅದೇ ಥರನೇ ಮಾಡ್ಕೊಂಡು ಬಂದಿತ್ತು. ಇವತ್ತು ನಮ್ಗೆ ಒಳ್ಳೆ ಆದಾಯ ಬಂದಿತ್ತು. ಇವತ್ತು ಹಾರ್ವೆಸ್ಟ್ ಆಗಿತ್ತು ನಮ್ದು, ತುಂಬ ಒಳ್ಳೆ ಬಂದಿತ್ತು, ನಾನ್ನೂರೈವತ್ತರಿಂದ ಐನೂರು ಗ್ರಾಮ್ ತನಕ ಬಂದಿತ್ತು ನಮಗೆ. ಮತ್ತು ಇನ್ನೊಂದು ಏನು ಹೇಳೋದು ಅಂತ ಹೇಳಿದ್ರೆ, ಈಗ ಪಂಪೆ ನಾವು ಇಲ್ಲಿ ಮಾಡಲಿಲ್ಲ ಇತ್ತು, ಇನ್ನು ಮುಂದೆ ಈಗ ಬರುವ ವರ್ಷ ಈಗ ನಾವು ದೊಡ್ಡ ಮಟ್ಟದಲ್ಲಿ ಮಾಡುವ ಅಂತೇಳಿ ಹೊರಟಿತ್ತು. ಈಗ ಇವ್ರದ್ದೆಲ್ಲ ಐಡಿಯಾ ಗೈಡೆಲ್ಲ ನೋಡ್ಕೊಂಡು ಮತ್ತು ನಮ್ಗೆ ಇದು ಸ್ವಲ್ಪ ಟೈಮ್ ಈಗ ನೋಡಿ, ಈಗ ಒಂದು ಚೀಲ ಫೀಡ್ ತಗೊಂಡು ಬಂದ್ರೆ ನಾವೀಗ ಒಂದು ಕೆ ಜಿಗೆ ಇಪ್ಪತ್ತು ಎರಡೂವರೆ ಸಾವಿರ ಲೆಕ್ಕ ಇರುತ್ತೆ ನಮಗೆ. ಇದನ್ನೋದು ನಾವು ಮಾರ್ಕೆಟಿಂದ ಹೋಗಿ ನಮ್ಮ ಪೆಟ್ರೋಲ್ ಖರ್ಚು ಕಡಿಮೆ, ಒಂದು ಸಾರಿ ಒಂದು ಹತ್ತು ಬ್ಯಾಗ್ ತಂದಿಟ್ಟರೆ ನಮ್ಗೆ ಎಷ್ಟೋ ಪೆಟ್ರೋಲ್ ಉಳಿತಾಯ ಆಯ್ತು, ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗಿ ಬಪ್ಪಕ್ಕೆ ನಮಗೆ. ಇದಂಬುದು ನಮ್ಗೆ ಸ್ವಲ್ಪ ಎಂತಿಲ್ಲ, ನಮ್ಗೆ ಫ್ರೀ ಇದ್ದಾಗ ಬಂದು ಹಾಕೋದು ಅಷ್ಟೇ ಮಾಡ್ಕೊಂಡು ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಈ ಥರ ಫೀಡ್ ಮಾಡೋದ್ರಿಂದ ಒಳ್ಳೆ ಒಳ್ಳೆ ಗ್ರೋತ್ ಬಂದಿತ್ತು ನಮಗೆ. ಮೀನುಗಾರಿಗೆ ಬೆನಿಫಿಟ್ ಅಂತೇಳಿ ಹೇಳಿದರೆ ಎಲ್ಲೂ ಮೀನು ಸಿಕ್ಕುದಿಲ್ಲ. ಈಗ ಮೀನು ಮರಿ ಈಗ ಎಲ್ಲ ದೂರದಿಂದ ತರಬೇಕು. ನಮ್ಮೀಗ ಕುಮಟಾದಲ್ಲೇ ಸಹ ಇತ್ತು ಈಗ ಇವರ ಹ್ಯಾಚರಿ ಅವರಿಂದ ಮತ್ತು ಇವರ C C M F R I ಅವರಿಂದ ಸಹ ನಮ್ಗೆ ಸೀಡ್ ಕೊಟ್ಟಿದ್ರು. ಅದು ಬೆನಿಫಿಟ್ ಏನಂತೇಳಿ ಹೇಳಿದ್ರೆ ನಮ್ಗೆ ಮೀನು ಕೊಚ್ಚುಕೆ ಅಂತೇಳಿ ಇಲ್ಲ. ಈಗ ಬಲೆ ಕೆಲ್ಸಕ್ಕೆ ಹೋಗ್ತೀವಿ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತೀವಿ. ಈಗ ನಾವೇ ಹೋಗಿ ಇರ್ಬೇಕಂತೇಳಿ ಮನೇಲಿ ಯಾರು ಸ್ವಲ್ಪ ಪ್ರಾಯ ಆದವ್ರು ಅಡ್ಡಿಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಇದ್ರು ಅಡ್ಡಿಲ್ಲ, ಮನೇಲಿ ಹಂಗೂ ಮೀನುಗಾರಿಕೆ ಮಾಡ್ರಂದ್ಮೇಲೆ ಹೆಂಗಸ್ರು ಎಲ್ಲರೂ ದೋಣಿ ಒತ್ತೋರು ಒತ್ತು ಒತ್ತು ಗೊತ್ತಿರುತ್ತದೆ. ಏನು ಒಂದು ಟೈಮ್ ಅದು ಒಂದು ಮೂರು ಟೈಮ್ ಅದಕ್ಕೆ ಟೈಮ್ ಕೊಟ್ಟರೆ ಆಯ್ತು. ಮತ್ತು ಮಳೆಗಾಲಲ್ಲ ಈ ಟೈಮಿಗೆ ನಾವು ಹಾರ್ವೆಸ್ಟ್ ಮಾಡೋದ್ರಿಂದ ಸ್ವಲ್ಪ ಮೀನಿಗೆ ರೇಟ್ ಒಳ್ಳೆ ಸಿಗತ್ತೆ ನಮಗೆ. ಬೋಟ್ ನಿಂತಿರುತ್ತೆ, ಬೋಟೆಲ್ಲ ಒಂದನೇ ತಾರೀಕು ಅಂತ ಹೇಳ್ತೀವಿ, ಆ ಟೈಮ್ ಬಂದಿರುತ್ತೆ ನಮಗೆ. ಆ ಮೀನುಗಾರ ಸಂಕಷ್ಟ ಅಂತಂತ ಹೇಳಿದ್ರೆ ಅಲ್ಲ ಈ ಥರ ಅಲ್ಲ, ನಮ್ಮ ಮೀನುಗಾರ ಸಂಕಷ್ಟ ಅಂತಂತ ಹೇಳಿದ್ರೆ ಈಗ ಮಳೆಗಾಲದಲ್ಲ ಬೋಟ್ ಇರೋದಿಲ್ಲ ಅಂತ ನಮ್ಗೆ ಬಲೆ ಹೋಗೋಕ್ಕಾಗೋದಿಲ್ಲ, ಹಿಂಗಿಂದೆಲ್ಲ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಈ ಪಂಜರ ಕೃಷಿ ಮಾಡೋದ್ರಿಂದ ನಮ್ಗೆ ಒಳ್ಳೆ ಆದಾಯ ಸಿಕ್ಕತ್ತೆ. ಮತ್ತು ಈ ನಾವು ತೆಗೆಯೋದು ಮೂಮೆಂಟ್ ಅಂತ ಹೇಳಿದ್ರೆ ಈ ಮಳೆ ಬರುವಾಗ ಬೋಟ್ ಬಂದಾದ ನಂತರ ತೆಗೆಯೋದ್ರಿಂದ ನಮ್ಗೆ ತುಂಬ ಒಳ್ಳೆ ಆದಾಯ ಒಳ್ಳೆ ಇರುತ್ತೆ ನಮಗೆ. ಮೀನುಗಾರರು ಅಂತ ಹೇಳ್ರಿ ಕೆಲವ್ರಿಗೆ ಏನೂ ಗೊತ್ತಿಲ್ಲ, ಈ ಪಂಜರ ಕೃಷಿ ಮಾಡ್ಕೊಂಡು ಒಂದು ಇದ್ದದಿದ್ರೆ ಎಲ್ಲ ಕಡೆ ಮೀನು ಸ್ವಲ್ಪ ಆದಾಯ ಒಳ್ಳೆ ಸಿಗತ್ತೆ ನಿಮ್ಗೆ ಎಲ್ರಿಗೂ ಅಂತ ಹೇಳ್ತೇನೆ.